ಆಚೆ ಹೋಗ್ತಾ ಇದೀವಿ. ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಹೇಳೋಕ್ಕಾಗಲ್ಲ, ಹೇಳಿದ್ರೆ ಅಷ್ಟೇ. ನನ್ನ ಮಗಳು ಒಂದೇ ಸಮಗಳು ಅಂತ ಅಳ್ತಾಳೆ. ಮಂಗಣ್ಣ ಮಂಗಣ್ಣ ಹೆಂಗಿದ್ಯಾ ಹೇಳಣ್ಣ. ಮಂಗಣ್ಣ ಯಾಕಣ್ಣ ಗುರ್ಗಟ್ತೀಯಾ? ನಮ್ಮೂರು ಹೈಸ್ಕೂಲು ಫ್ರೆಂಡ್ಸ್. ಓ ಮಲ್ಲಿಗೆ ಅಲ್ಲಿ ಕುತ್ಕೋ, ಅಲ್ಲಿ ಕುತ್ಕೋ ನೀನು, ಅಲ್ಲಿ ಕುತ್ಕೋ.
ಹಣ ಬಂದ, ಹಣ ಬಂದ, ಹಣ ಬಂದ.
How are you? What you want?
ಅಕ್ಕ, ನಂಗೆ ಒಂದು ಬಿಸ್ಕೆಟ್ ಪ್ಯಾಕೆಟ್, ಎರಡು ಬಾಳೆಹಣ್ಣು, ಮೂರು ಟೊಮೊಟೊ ಕೊಟ್ಬಿಡಕ್ಕ, ನಾನು ಹೊರಟೋಗ್ತೀನಿ.
ಆಯ್ತಾ ಟಿಫನ್ನ?
ಏ, ನಿನ್ ಮುಖಕ್ಕೆ ತಿನ್ನಕ್ಕೆ ಏನಾದ್ರು ಕೊಡ್ತೀನಿ ಅಂದ್ರೆ ನಂಗೆ ತಲೆ ತಿಂತಿದ್ಯಲ್ಲ ಅಕ್ಕ, ಹೋಗಕ್ಕ. ನಾನು ಹೋಗ್ತೀನಿ, ನಿನ್ ಸವಾಸನೆ ಬೇಡ.
ಎಲ್ಲ ಬಾಯ್ಲಿ.
ಥು, ನಿನ್ ಜನ್ಮಕ್ಕೆ ಹೋಗು.
ತಿಂದ ಅಪ್ಪ? ಅಳುಮುಂಜಿ ಅಂತಾರೆ, ನೀನೇ ಅದು ಅಳುಮುಂಜಿ, ಅಳುಮುಂಜಿ. ಕಾಲೇಜಿಂದ ಒಬ್ರು call ಮಾಡಿದ್ರು. ನಿಜ ಫ್ರೆಂಡ್ಸ್, ಹೆಂಗೆ ತಲೆನೋವು ಬಂತು ಅಂದರೆ ಲ್ಯಾಪ್ಟಾಪಲ್ಲಿ. ಅದೇನೋ ಫ್ರೆಂಡ್ಸ್, ಮೊಬೈಲ್ ನೋಡ್ತಾ ಇದ್ರೆ ನಿದ್ದೆ ಬರಲ್ಲ, ಓದಕ್ಕೆ ಕುತ್ಕೊಂಡ್ರೆ ಸಾಕು ನಿದ್ದೆ ಬರ್ತಾ ಇದೆ ಫ್ರೆಂಡ್ಸ್. ನೀವು ಆರಾಮಾಗಿ ಇನ್ನೊಂದು ಸೆಕೆಂಡ್ ಮ್ಯಾರೇಜ್ ಆಗಿಬಿಟ್ಟು ಹ್ಯಾಪಿಯಾಗಿದ್ಬಿಡ್ತೀರಲ್ಲ. ಕೊಳೆ ಮಾಡ್ಬಿಡ್ತೀನಿ, ನೆಮ್ಮದಿಯಾಗಿ ಬದುಕಕ್ಕೆ ಚಾನ್ಸ್ ಇಲ್ಲ.
ಅದಕ್ಕೆ ಟೀ ಮಾಡ್ಕೊಡ್ತಾ ಇದ್ದೀನಿ.
Friends, welcome back to my channel. So ಪಾಪನ್ ಕರ್ಕೊಂಡು ಈಗ ಆಚೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಹೇಳೋಕ್ಕಾಗಲ್ಲ, ಹೇಳಿದ್ರೆ ಅಷ್ಟೇ. ನನ್ನ ಮಗಳು ಒಂದೇ ಸಮಗಳು ಅಂತ ಅಳ್ತಾಳೆ. ಎಲ್ಲ ಕಡೆ ಬರೀ ಕೋತಿಗಳಿದ್ದಾವೆ ಫ್ರೆಂಡ್ಸ್. ನಮ್ಮ ಮನೆ ಒಳಗಡೆ ಹೋಗ್ತಾ ಇದ್ದಾವೆ ಕೋತಿಗಳು, ನಮ್ಮಪ್ಪ ಓಡಿಸ್ತಾ ಇದ್ದಾರೆ. ನೋಡಮ್ಮು, ದೊಡ್ಡ ದೊಡ್ಡ ಕೋತಿಗಳು ಹೆಂಗವೆ, ಕೋತಿಗಳು ನೋಡಿ ಹೆಂಗವೆ. ಮಂಗಣ್ಣ ಮಂಗಣ್ಣ ಹೆಂಗಿದ್ಯಾ ಹೇಳಣ್ಣ. ಮಂಗಣ್ಣ ಯಾಕಣ್ಣ ಗುರ್ಗಟ್ತೀಯಾ? ನಮ್ಮೂರು ಹೈಸ್ಕೂಲು ಫ್ರೆಂಡ್ಸ್, ಸ್ಕೂಲ್ ಹತ್ರನೇ ಮನೆ ನಮ್ಮದು. ಅಮ್ಮ ಎಲ್ಲಿಗೆ ಹೋಗ್ತಾ ಇರೋದು? ಮಾಮಿಗುಡಿಗೆ. ಅವಳಿಗೆ ಮಾಮಿಗುಡಿಗೆ, ಬಟ್ ನನಗೆ ಅಂಗನವಾಡಿಗೆ. ಅಳ್ತಾಳೆ ಫ್ರೆಂಡ್ಸ್, ಇವಾಗ 2 ನಿಮಿಷದಲ್ಲಿ ಬಳೋ ಗೊಳೋ ಅಂತ ಅಳ್ತಾಳೆ, ನೋಡ್ಕೊಳ್ಳಿ. ಓ ಮಲ್ಲಿಗೆಯೇ, ಆಹಾ ಅಮ್ಮೋ ನೋಡಿ ಏನು ಚೆನ್ನಾಗೈತೆ ಹೂವುಗಳು. ಗಿಡ ತುಂಬ ಹೂವು ಐತಲ್ಲೇ, ಮರ ತುಂಬ ಹೂವು ಐತೆ. ಅಳ್ಬಾರ್ದು, ಸ್ಕೂಲ್ಗೆ ಹೋಗ್ಬೇಕು. ಹೇಳಿದ್ನಲ್ಲ ಫ್ರೆಂಡ್ಸ್, ಇವಾಗ ಅಳ್ತಾಳೆ ಅಂತ ಅಳ್ತಾ ಅವಳೆ. ಅಳ್ಬಾರ್ದಮ್ಮ, ಸ್ಕೂಲ್ಗೆ ಹೋಗ್ಬೇಕು, ಸ್ಕೂಲ್ಗೆ ಹೋಗು. ಅಳ್ಬಾರ್ದು, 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 ಅಳ್ಬಾರ್ದಮ್ಮ, ಅಳ್ಬಾರ್ದು, ಅಳ್ಬೇಡ, ಅಳ್ಬೇಡ. ಹ್ಞೂ ಆಯಿತು, ನೀನು ಬಿಡು, ನೀನು ಬಿಡು. ನಾನು ಬರಬೇಕಾ? ಹಾಂ ನಡಿ, ಬರ್ತೀನಿ ನಡಿ, ನಡಿ ಬರ್ತೀನಿ ನಡಿ. ಅಳ್ಬೇಡ ನೋಡು, ಅಳ್ಬೇಡ, ಅಳ್ಬೇಡ. ಹ್ಞೂ ನೋಡಿ ಇಲ್ಲಿ ಬಿಚ್ಚಿದ್ದೀನಿ, ನೋಡಿ ಇಲ್ಲಿ ಬಿಚ್ಚಿದ್ದೀನಿ ಚಪ್ಪಲಿ, ನೋಡಿ ನೋಡಿ ನೋಡಿ. ಹ್ಞೂ ಬರ್ತೀನಿ, ನಾನು ಬರ್ತೀನಿ ನೋಡಿ.
ಬಾರೆ ಅಂದ್ರೆ
ನಾನು ಕುತ್ಕೋಬೇಕು. ಸರಿ, ನೀನು ಅಲ್ಲಿ ಕುತ್ಕೋ, ಅಲ್ಲಿ ಕುತ್ಕೋ, ನೀನು ಅಲ್ಲಿ ಕುತ್ಕೋ. ಹಾಂ, hi.
ಹಣ ಬಂದ, ಹಣ ಬಂದ, ಹಣ ಬಂದ.
How are you? What you want?
ಅಕ್ಕ, ನಂಗೊಂದು ಬಿಸ್ಕೆಟ್ ಪ್ಯಾಕೆಟ್, ಎರಡು ಬಾಳೆಹಣ್ಣು, ಮೂರು ಟೊಮೊಟೊ ಕೊಟ್ಬಿಡಕ್ಕ, ನಾನು ಹೊರ್ಟೋಗ್ತೀನಿ.
ಆಯ್ತಾ ಟಿಫನ್ನ?
ಏ, ನಿನ್ ಮುಖಕ್ಕೆ ತಿನ್ನಕ್ಕೆ ಏನಾದ್ರು ಕೊಡ್ತೀಯ ಅಂದ್ರೆ ನನ್ನ ತಲೆ ತಿಂತಿದ್ಯಲ್ಲಕ್ಕ, ಹೋಗಕ್ಕ. ನಾನು ಹೋಯ್ತೀನಿ, ನಿನ್ ಸವಾಸನೇ ಬೇಡ.
ಹಾಯ್, ಎಲ್ಲ ತಿಂತಿದ್ಯಾ? ಬಾಯ್ಲಿ.
ಥು, ನಿನ್ ಜನ್ಮಕ್ಕೆ ಹೋಗು.
ತಿಂದ ಅಪ್ಪ? ಯಾಕೆ ತಿನ್ನು. ಏನು ಕತ್ಲೈತಪ್ಪ ಮನೆ. ಬಾಗಿಲು ತೆಗ್ದಿರ್ಲ? ಹಾಂ ಹಾಂ, ಬಿಟ್ಟೆ ಅವಳನ್ನ. ಏನು ಒಂದೇ ಸಮ ಗೊಳೋ ಅಂತ ಹೇಳ್ತಾಳೆ. ಒಂದು ರೌಂಡ್ ಹೋಗಿ ಬರೋಷ್ಟೊತ್ತಲ್ಲಿ ಸುಸ್ತಾಗೋಯ್ತಪ್ಪ. ಅಡುಗೆ ಮನೆ ಏನು ಪಸಂದಾಗೈತೋ. ವಾವ್, ಸಖತ್ತಾಗಿ ರೋಸ್ಟ್ ಆಗೈತೆ. ಎಲ್ಲಿ ನಿನ್ ಚಪ್ಪಲಿ?
ಇಲ್ಲ, ಇಲ್ಲಿದೆ, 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 ಇಲ್ಲಿ ಸಿಕ್ತು.
ಅಲ್ಲಿ ಇದ್ರ ಕೆಳಗಡೆ ಐತೆ, ಸೋಫಾ ಕೆಳಗಡೆ ಐತಪ್ಪೋ.
ಹಾ, ಇಲ್ಲಿ ಇಲ್ಲಿ.
ಅಯ್ಯೋ, ಇವಳ್ದು ಒಂದಲ್ಲ ಒಂದಪ್ಪ ರಾಮ. ನನ್ನ ಮಗಳು ಬಂದಿದ್ದಾಳೆ ಫ್ರೆಂಡ್ಸ್, ಒಂದೇ ಸಮ ಅಳ್ತಾ ಇದ್ದಾಳೆ. ಆಚೆ ಹೋಗ್ಬೇಕಂತೆ, ಬಿಸಿಲಿದೆ ಅಂತಂದ್ರೆ ಕೇಳ್ತಾ ಇಲ್ಲ. ಓನಾಯ್ತಾ? ಏನ್ ಬೇಕು? ಏನಾಗ್ಬಿಡ್ತು? ಅಜ್ಜಿ ಏನ್ ಮಾಡ್ತು?
ಟೂ
ಎಲ್ಲ ಹಾಕ್ಬಿಡ್ತು? ಅಳ್ಬೇಡ. ಅಜ್ಜಿನಾ ಇವಳ್ದು ಕೊಡಮ್ಮ ಶೂ.
ಸಾರಿ. ಹಾ, ಅಲ್ಲಿ ಶೂ ಚಿಕ್ಕದೊಡ್ಡ ಇದ್ದಲ್ಲ, ಬ್ಲ್ಯಾಕ್ ಶೂನಾ?
ಅಜ್ಜಿ ಎತ್ತಿಕ್ಬಿಟ್ಟೈತೆ ನೋಡು. ಮೋ ಕೊಡಮ್ಮ ಪಾಪ ಅವಳಿಗೆ.
ನೀನು ಹೋಗಿದ್ದಮ್ಮ, ಬಾ.
ಅವಳ ಪೆನ್ನಲ್ಲಿ ಚುಚ್ಚುತ್ತಾಳಂತೆ. ಅವಳ ಪಕ್ಕ ಪೆನ್ನಲ್ಲಿ ಚುಚ್ಚಿಬಿಡ್ತಾಳೆ.
ಅಯ್ಯೋ, ಕೊಡ್ತೀನಿ ಕೊಡ್ತೀನಿ, ಸಾರಿ ಸಾರಿ ಸಾರಿ, ಬಾ, ಎತ್ಕೊಡ್ತೀನಿ ಬಾ, ನಾನೇ ಎತ್ಕೊಡ್ತೀನಿ ಬಾ, ಬಾ ಎತ್ಕೊಡ್ತೀನಿ.
ಅವಳು ಕೊಟ್ಬಿಡಮ್ಮ ಶೂ.
ಬೇಡ, ಹಾ, ಎತ್ಕೊಡ್ತೀನಿ ಅಮ್ಮ, ಎತ್ಕೊಡ್ತೀನಿ ಎತ್ಕೊಡ್ತೀನಿ.
ಚುಚ್ಚುತ್ತಾಳಂತೆ ಅಜ್ಜಿಗೆ ಪೆನ್ನಲ್ಲಿ ಚುಚ್ಚು ಬಿಡ್ತಾಳೆ ಫ್ರೆಂಡ್ಸ್ ಅವಳು. ಅವಳಿಗೆ ಫಸ್ಟ್ ಕೊಟ್ಬಿಡಮ್ಮ ಅವಳು ಶೂ, ಇಲ್ಲಾಂದ್ರೆ ಚುಚ್ಬಿಡ್ತಾಳೆ. ಕೈಗೆ ಏನ್ ಸಿಗುತ್ತೆ ಅದ್ರಲ್ಲಿ ಚುಚ್ಬಿಡ್ತಾಳೆ.
ಕೊಟ್ಬಿಡು ಅವಳಿಗೆ. ಅಲ್ಲಿದೆ ನೋಡು.
ಇದು ತಕ್ಕೊಡ್ತೀನಿ ಈಗ.
ಹಾಂ, ಹಾಕೋ ಹಾಕೋ ನೋಡಿ, ಹಾಕೋ ನೋಡಿ ಮಾ.
ಕೊಡು.
ಎಲ್ಲದ್ರಲ್ಲಿ ಹಾಕ್ಬಿಟ್ಟಿದ್ಯಲ್ಲಮ್ಮ.
ಸುಮ್ಮನೆ ಅದು ಜಾರ್ಬಿಟ್ಟಿದೆ.
ಯಪ್ಪ, ತಗೊಳ್ಳಲಿ.
ಅದು ಬೇಡ, ಹೊಸ ಸ್ಲಿಪ್ಪರ್ ಕೊಡೋಣ. ಇದು ಬೇಡ.
ಗಲೀಜ, ಅದಕ್ಕೆ ಇದು ಬೇಡ ಬಿಡು.
ಇದು ಬೇಡ, ಹೊಸದು ಕೊಡ್ತೀನಿ.
ಅಲ್ಲೇ ಇರ್ಲಿ, ಇನ್ನೊಂದು ಐತಲ್ಲ, ಅದು ಹಾಕ್ತೀನಿ ಬಾ.
ಬಾ, ಹೊಸದು ಹಾಕೋ.
ಬಾ, ಅಳ್ಬೇಡ ಬಾ.
ಅಯ್ಯೋ, ಬೇಡಮ್ಮ, ಬೇಡಮ್ಮ. ಸ್ಲಿಪ್ಪರ್ ಕೊಡ್ತೀನಿ, ನೀನು ಸ್ಲಿಪ್ಪರ್ ಕೊಡ್ತೀನಿ. ಇಲ್ಲ, ಕೊಡ್ತೀವಿ, ನಿನ್ ಸ್ಲಿಪ್ಪರ್ ಕೊಡ್ತೀವಿ.
ಬೇಕಮ್ಮ ಇವಾಗ ನಿಂಗೆ? ಬಿಸಿಲಲ್ಲಿ ಎಲ್ಲಿಗೆ ಹೋಗ್ಬೇಕಮ್ಮ? ಹಾಂ, ಇಷ್ಟೊತ್ತು ಆಚೆ ಇದ್ದೆ ಬಂದಿದ್ದಲ್ವಾ? ಯಾರ ಮನೆಗೆ? ಯಾರ ಮನೆ? ಬುದ್ಧಿ ಇಲ್ಲ ಮನೇಲಿ ನೋಡು. ನಿನ್ನ ಫ್ರೆಂಡ್ ಇಲ್ಲ ಅಮ್ಮ, ನಿನ್ನ ಫ್ರೆಂಡ್ ಇಲ್ಲ ಮನೇಲಿ. ಬಾ, ಬೋತೀನಿ ನೋಡೆ ನಂದು. ಲೇ ಅಲುಮುಂಜಿ, ಅಳುಮುಂಜಿ ನೀನು. ಹೆಸರಿಟ್ಟಿದ್ದೀನಿ ಹೋಗಿ ನಿಂಗೆ, ಹೊಸ ಹೆಸರು ಕೃತಿಕ್ಷಾಗೆ, ಅಳುಮುಂಜಿ, ಅಳುಮುಂಜಿ. ಹಾಂ, ಇದಕ್ಕೆ ಇಕ್ಕಿರೋದು ನಿಂಗೆ ಅಳುಮುಂಜಿ ಅಂತ ಹೆಸರು. ಕೊಡು ಪೆನ್ ಕೊಡು, ನಂಗೆ ಬರೆಯೋಕ್ಕಿರೋದು ಇವಾಗ ಪೆನ್ನು. ಕೊಡೆ ನನ್ನ ಪೆನ್ನು. ಏ ಅಳುಮುಂಜಿ, ಅಳುಮುಂಜಿ. ಹಿಂಗೆ ಅಳೋದಕ್ಕೆ ನಿಂಗೆ ಅಳುಮುಂಜಿ ಅಂತ ಹೆಸರಿಟ್ಟಿದ್ದೀನಿ. ಇನ್ಮೇಲೆ ಅಳುಮುಂಜಿ ಅಂತಲೇ ಕರಿತೀನಿ ನಿನ್ನ, ಓಕೆನಾ? ಏನು ಹೇಳು ಅಳುಮುಂಜಿ ಅಂದರೆ? ಯಾವಾಗಲೂ ಅಳ್ತಾ ಮೂತಿ ಇಟ್ಕೊಳ್ಳೋರ್ನ ಅಳುಮುಂಜಿ ಅಂತಾರೆ. ನೀನೇ ಅದು ಅಳುಮುಂಜಿ, ಅಳುಮುಂಜಿ. ಇಲ್ಲ, ಅದಕ್ಕೆ ನಗ್ದು ಬಿಡು, ಅದಕ್ಕೆ ನಗ್ದು ಬಿಡು. ನಗ್ಬಿಟ್ರೆ ನಿನ್ಗೆ ಅಳುಮುಂಜಿ ಅಂತ ಹೇಳಲ್ಲ. ಹ್ಞೂ, ಬರ್ತಾರೆ ಇವಾಗ, ಬರ್ತಾರೆ ನಿನ್ನ ಕರ್ಕೊಂಡೋಗಕ್ಕೆ. ನಡಿ ಹೋಗೋಣ, ನಡಿ ಹೋಗೋಣ. ನೋಡೆ ಎಷ್ಟು ಬಿಸಿಲಿದೆ ನೋಡೆ, ಈ ಬಿಸಿಲಲ್ಲಿ ಹೋಗ್ಬೇಕೇನೆ ಆಚೆ? ಆರಾಮಾಗಿ ಹಾಲು ಕುಡ್ಕೊಂಡು ತಿನ್ಕೊಂಡು ಮನೇಲಿರಿವೆ. ನಿನ್ನ ಫ್ರೆಂಡ್ ಇಲ್ವೇ? ಅವಳೆಲ್ಲ ಹೋಗೋಳಂತೆಲೇ. ಏನು ಕರ್ಮಲೇ ನನಗೆ. ಲೇ ಕೃತಿಕ್ಷಾ, ಅಲುಮುಂಜಿ, ಅಲುಮುಂಜಿ, ಲೇ ಬಾರೆ ಮನೆ ಒಳಗಡೆ ಇರೋಣ, ಬಿಸಿಲು ಹೊಡಿತೈತೆ. ಆಟ ಆಡ್ಬೇಕಂತೆ ಅವಳ ಜೊತೆ, ಹೋಗಿ ಆಟ ಆಡೆ ಅಮ್ಮ. ಅವಳು ಆಟ ಆಡ್ಬೇಕಂತೆ, ಹೋಗು ಆಟ ಆಡೋಗ್ರಿ ಇಬ್ರು.
ABCD song.
ABCD ಬರುತ್ತಾ ನಿಂಗೆ ಬುದ್ಧಿ?
ABCD song.
ಬಂತಾ? ಎಲ್ಲಿ ತೋರಿಸು. ಹಾಂ, ಬಂತು ನೋಡ್ದಮ್ಮ. ಎಷ್ಟು ಚೆನ್ನಾಗಿ ಆಪ್ರೇಟ್ ಮಾಡ್ತಾಳೆ ಬುದ್ಧಿ, ಎಲ್ಲ ಗೊತ್ತು. ಹ್ಞೂ, ABCD song ಹಾಕಿದ್ದಾರೆ ನೋಡಿ.
ನನ್ನ ಜೊತೆ ಬರುತ್ತೆ.
ಈಗಿನ ಕಾಲದ ಮಕ್ಳಿಗೆಲ್ಲ ಗೊತ್ತು ಫ್ರೆಂಡ್ಸ್. ನೋಡಿ, ಮೊಬೈಲ್ ಅವರೇ ಆಪ್ರೇಟ್ ಮಾಡ್ತಾರೆ, ನಾವು ಹೇಳ್ಕೊಡೋದೇ ಬೇಡ, ಅವ್ರಿಗೆ ಎಲ್ಲ ಗೊತ್ತು. ನೋಡಮ್ಮ, ರೈಮ್ ಸಿಕ್ಬಿಟ್ಲಾ? ಹಿಂದೆ ಹೋಗು, ಇನ್ನೂ ಹಿಂದೆ ಹೋಗು, ಇನ್ನೂ ಹಿಂದೆ ಹೋಗು. ಏನೇ ಮಾಡ್ತಾಯಿದ್ಯಾ ಬಾಲಲ್ಲಿ? ಲೇ, ಖರ್ಚು ಬೇಡ ಬಿಡೆ ಲೇ. ಅಮ್ಮ ನೋಡ, ಅವಳು ಬುದ್ಧಿ ನಗ್ತಾವಳೆ. ಅಯ್ಯ ಅಯ್ಯ, ಅಯ್ಯ, ಅವಳು ಕುಡಿಸ್ತಾಳಂತೆ ಇರು, ಅವಳು ಕುಡಿಸ್ತಾಳಂತೆ ಇರು, ಅವಳು ಕುಡಿಸ್ತಾಳಂತೆ. ಇವತ್ತು ಬೆಳಗಿಂದ ಏನೂ ಓದೋಕ್ಕಾಗಿಲ್ಲ ಫ್ರೆಂಡ್ಸ್. ಅಯ್ಯೋ, ಕಾಲೇಜಿಂದ ಒಬ್ರು ಕಾಲ್ ಮಾಡಿದರು, ಅದ್ಯಾವುದೋ ಸ್ಟೂಡೆಂಟ್ಸ್ದೆಲ್ಲ ರಿಜಿಸ್ಟ್ರೇಷನ್ ಮಾಡಿಸ್ಬೇಕಂತೆ, ಅದು ಆನ್ಲೈನಲ್ಲಿ ಮಾಡಬೇಕು, ಇವತ್ತೇ ಲಾಸ್ಟ್ ಡೇಟು ಅಂತ ಹೇಳಿದ್ರು. ನಾನು ಎಷ್ಟೇ ಟ್ರೈ ಮಾಡ್ತಾಯಿದ್ರು ಆಗಿಲ್ಲ. 80% ಆಗಿದೆ, 90% ಆಗಬೇಕಂತೆ. ನಿಜ ಫ್ರೆಂಡ್ಸ್, ಹೆಂಗೆ ತಲೆನೋವು ಬಂತು ಅಂದರೆ, ಲ್ಯಾಪ್ಟಾಪ್ ಇಟ್ಕೊಂಡು ಬರೀ ಅದರಲ್ಲಿ ಎಲ್ಲ ಅಪ್ಲೋಡ್ ಮಾಡಬೇಕಂತೆ. ಇದು 10th marks card, PU marks card ಅದೆಲ್ಲ ಅಪ್ಲೋಡ್ ಮಾಡಬೇಕು. ಬಟ್ ಅಪ್ಲೋಡ್ ಮಾಡ್ತಾಯಿದ್ರೆ ತಗೊತಾನೇ ಇಲ್ಲ. ಆಮೇಲೆ ಸರ್ವರ್ ಇದಾಗೋಯ್ತು. ತಲೆನೋವು. ನನ್ನ ಹಸ್ಬೆಂಡಿಗೆ ಕಾಲ್ ಮಾಡಿದ್ರೆ ಹಿಂಗಾಗೈತ್ರಿ, ಏನು ರೀ ಮಾಡೋದು ಅಂತ ಹೇಳಿದ್ರೆ ಅವರು ಇನ್ನೂ ಟೆನ್ಷನ್ ನನಗೆ, ಇನ್ನೂ ನನ್ನ ಗಂಡ ಇನ್ನೂ ಸೈಕ್ ಥರ ಆಡ್ತಾರೆ. ಏನ್ ಬೇಕಮ್ಮ? ಹಾಲು ಕುಡಿ, ಬರ್ತೀನಿ. ಇಷ್ಟೊತ್ತು ಇವಳು ಫ್ರೆಂಡ್ ಜೊತೆ ಆಡ್ಕೊಂಡಿದ್ಲು, ಇವಾಗ ಅವಳು ಮನೆಗೆ ಹೋದ್ಲು. ಇವಾಗ ಅವಳು ಮಲ್ಕೊಂಡ್ರೆ ಮತ್ತೆ ಓದ್ಕೊಬೋದು, ಇಲ್ಲ ಅಂತಂದರೆ ಅಷ್ಟೇ, ಇವತ್ತು ದಿನ ವೇಸ್ಟೆಡ್, ಡೇ ವೇಸ್ಟೆಡ್ ಅಷ್ಟೇ ಫ್ರೆಂಡ್ಸ್. ಮೊದಲೇ ಓದೋಕ್ಕೆ ಟೈಮ್ ಸಿಗಲ್ಲ, ಅದ್ರಲ್ಲಿ ನನ್ನ ಮಗಳು ನೋಡಿ ಹೆಂಗ. ಅಮ್ಮ ನಾನು ಮಲಗಿಸ್ಕೋ, ಪಚ್ಚಿಸ್ಕೋ, ಪಚ್ಚ ಜಿಜ್ಜಿ ಬರ್ತಾರ ನಿಂಗೆ? ಇವಾಗ ಜಿಜ್ಜಿ ಮಾಡಬೇಡ, ರಾತ್ರಿ ಜಿಜ್ಜಿ ಮಾಡಲ್ಲ ನೀನು. ಹ್ಞೂ ಸರಿ ಫ್ರೆಂಡ್ಸ್, ಅವಳನ್ನೇನೋ ನೋಡ್ತೀನಿ. ಆ ಪಚ್ಚ ಬಿಡು, ಪಚ್ಚ ಬಿಡೆ, ನೀನು ಬೇಗ ಪಚ್ಚುಂಡ್ರೆ ನಂಗೆ ಓದೋಕ್ಕಾಗೋದು. ಪಚ್ಚ ಬಿಡೆ, ಪಚ್ಚ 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 ಪಚ್ಚಮ್ಮ. ಅಂತೂ ಇಂತೂ ನನ್ನ ಮಗಳು ಮಲ್ಕೊಂಡಿದ್ದಾಳೆ. ನಾನು ಓದ್ಕೊಳ್ಳೋಣ ಅಂತ ಬಂದಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಮೇಲ್ಗಡೆ ಓದ್ಕೊಳ್ಳೋಣ ಅಂತ ಬಂದಿದ್ದೀನಿ. ಬಿಸಿಲೇನು ಅಷ್ಟಿಲ್ಲ, ಆರಾಮಾಗಿ ಓಡಾಡ್ಕೊಂಡು ಓದ್ಕೊಂಡ್ಬಿಟ್ರೆ ಮುಗೀತು.
ಅದೇನೋ ಫ್ರೆಂಡ್ಸ್, ಮೊಬೈಲ್ ನೋಡ್ತಾ ಇದ್ದರೆ ನಿದ್ದೆ ಬರಲ್ಲ, ಓದಕ್ಕೆ ಕುತ್ಕೊಂಡ್ರೆ ಸಾಕು ನಿದ್ದೆ ಬರ್ತಾ ಇದೆ ಫ್ರೆಂಡ್ಸ್. ಅದಕ್ಕೆ ಓಡಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಓದ್ಕೊಂಡೆ, ಸ್ವಲ್ಪ ಮತ್ತೆ ರೆಸ್ಟ್ ತೊಗೊಂಡು ಮತ್ತೆ ಓಡಾಡ್ಕೊಂಡು ಓದ್ತೀನಿ. ಅದೇನೋ ಫ್ರೆಂಡ್ಸ್, ಬುಕ್ ಇಟ್ಕೊಂಡ್ರೆ ಸಾಕು ನಿದ್ದೆ ಎಲ್ಲಿಂದ ಇರುತ್ತೋ ಓಡೋಡಿ ಬಂದ್ಬಿಡುತ್ತೆ. ಓದೋಕ್ಕೆ ತುಂಬ ಕಾನ್ಸಂಟ್ರೇಷನ್ ಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಬಳೆ ಕಷ್ಟ ಆಗಿಬಿಡುತ್ತೆ. ಆಮೇಲೆ ಫ್ರೆಂಡ್ಸ್, ನನಗೇನು ಅನಿಸುತ್ತೆ ಅಂತಂದರೆ, ಎಲ್ಲರಿಗೂ ಸಿಗಲ್ಲ ಈ ಅವಕಾಶ. ಮದುವೆ ಆದಮೇಲೆ, ಮಗುನೂ ಆದಮೇಲೆ ಓದೋಕ್ಕೆ ಎಲ್ಲರಿಗೂ ಅವಕಾಶ ಸಿಗಲ್ಲ. ಇಲ್ಲೇ ನನಗೆ ಗೊತ್ತಿರೋರು ಒಬ್ಬರು, ಒಂದು ನನಗಿಂತ ಚಿಕ್ಕವರು, ಆ ಹುಡುಗಿ ಹೇಳ್ತಾಯಿತ್ತು, ಏನಂತಂದರೆ, ನಮ್ಮ ಮನೇಲಿ ಫ್ರೀಡಮ್ಮೇ ಇಲ್ಲ, ನನ್ನ ಹಸ್ಬೆಂಡು ಅಷ್ಟೇ, ಎಲ್ಲಿಗೂ ಹೋಗೋಕ್ಕೂ ಬಿಡಲ್ಲ, ಎಲ್ಲೂ ಹೋದರೂ ಏನಾದರೂ ಅಂದ್ಕೊತಾರೆ, ಮತ್ತು ಏನು ತೊಗೊಳಕ್ಕೂ ಕಾಸೇ ಕೊಡಲ್ಲ, ಆ ರೀತಿ ಎಲ್ಲ ಹೇಳ್ತಾಯಿದ್ರು ಅವ್ರ ಪ್ರಾಬ್ಲಮ್ಸು. ಅವಾಗ ಅನ್ನಿಸ್ತು, ಅಯ್ಯೋ ಇವ್ರು ನೋಡಿದ್ರೆ ನಾವೆಷ್ಟೋ ಪರವಾಗಿಲ್ಲಪ್ಪ, ನಮ್ಮನೇಲಿ ನಾವೆಷ್ಟೋ ಬೆಸ್ಟು ನಮ್ಮನೆಯವರೇ ಅಂತ ಅನಿಸ್ಬಿಡುತ್ತೆ. ಕೇಳು, ಏನು ಬೇಕು ನಿಂಗೆ? ಏನು ಬೇಕು? ಏನು ಬೇಕಮ್ಮ ನಿಂಗೆ? ಏನು ಬೇಕು ಹೇಳು.
ನಿದ್ದೆ ಬರ್ತಾ ಇದೆ.
ಫ್ರೆಂಡ್ಸ್, ಇವಾಗ ತುಂಬ ತಲೆನೋವ್ತಾ ಇತ್ತು, ಸೊ ಟೀ ಮಾಡಿಕೊಡಿ ಅಂದಿದ್ದಕ್ಕೆ ನಮ್ಮ ಯಜಮಾನ್ರು ಟೀ ಮಾಡ್ತಾಯಿದ್ದಾರೆ. ಓದಿ ಓದಿ ತಲೆನೋವು ಬಂದ್ಬಿಡ್ತು ಫ್ರೆಂಡ್ಸ್, ಓದಿ ಓದಿ ತಲೆನೋವು ಬಂದ್ಬಿಡ್ತು. ಇವತ್ತು ಬೆಳಗಿಂದ ಓದಿಲ್ಲ ಅಂತ ಸಾಯಂಕಾಲ ಮಗು ಮಲ್ಕೊಂಡಾಗಿಂದ ಓದ್ಕೊಂಡೇ ಕುತ್ಕೊಂಡ್ಬಿಟ್ಟೆ ನಾನು. ಹೆವಿ ತಲೆನೋವು, ಜಾಸ್ತಿ ಓದರೂ ತಲೆನೋವು ಬರುತ್ತೆ ಅಲ್ವಾ?
ಹ್ಞೂ, ನಿಂಗೆ ಓದಲ್ಲೇ ಇದ್ರು ಬರುತ್ತೆ.
ಇನ್ನೂ ಜಾಸ್ತಿ ಯಾರಿಗೆ ಓದ್ರೆ ಓದೇ ಇಲ್ದಿದ್ರು ಬರುತ್ತಂತೆ ತಲೆನೋವು.
ನಂಗೆ.
ಇನ್ನೂ ಜಾಸ್ತಿ ಇದೇ ಥರ ತಲೆನೋವು ಆಗ್ಬಿಡ್ತು ಅಂದರೆ ಮೆಂಟಲ್ ಆಗೋಗ್ಬಿಡ್ತೀನಿ. ಅವಾಗ ನಿಮ್ಮ ವೈಫ್ ಮೆಂಟಲ್ ಆಗ್ಬಿಟ್ರೆ ಏನು ಮಾಡ್ತೀರಿ?
ಏನು ನಿಮ್ಹಾನ್ಸ್?
ನನ್ನ ಅಲ್ಲಿಗೆ ಸೇರಿಸ್ಬಿಟ್ಟು ನೀವು ಆರಾಮಾಗಿ ಇನ್ನೊಂದು ಸೆಕೆಂಡ್ ಮ್ಯಾರೇಜ್ ಆಗಿಬಿಟ್ಟು ಹ್ಯಾಪಿಯಾಗಿದ್ಬಿಡ್ತೀರಲ್ಲ.
ಒಂದೇ ಹೆಂಡ್ತಿ ಹತ್ರ ನಿದ್ದೆ ಬರುತ್ತಾ?
ಕೊಳೆ ಮಾಡಿಬಿಡ್ತೀನಿ. ಇನ್ನೊಂದು ಮ್ಯಾರೇಜ್ ಆಗಿ ಏನಾದರೂ ನೆಮ್ಮದಿಯಾಗಿ ಬದುಕ್ಬೋದು ಅಂದ್ಕೊಂಡ್ರೆ ನೆಮ್ಮದಿಯಾಗಿ ಬದುಕಕ್ಕೆ ಚಾನ್ಸ್ ಇಲ್ಲ.
ಅದಕ್ಕೆ ಟೀ ಮಾಡಿಕೊಡ್ತಾ ಇದ್ದೀನಿ.
ಟೀ ರೆಡಿ ಆಗ್ತಾ ಇದೆ ಫ್ರೆಂಡ್ಸ್. ಯಪ್ಪ, ಹೆವಿ ತಲೆ ನೋವ್ತಾ ಇದೆ. ಅಮೃತಾರ್ಜುನ ಹಚ್ಚಿದ್ರು, ಮಸಾಜ್ ಮಾಡಿದ್ರು. ಪಾ ಏನು ಇವಾಗ ಚೆನ್ನಾಗಿ ಫೀಲ್ ಆಗ್ತಾ ಇದೆ, ಒಂದು ಸ್ವಲ್ಪ ಕಡಿಮೆ ಆಯಿತು. ಟೀ ಕುಡಿದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಫನ್ನಿ ವೀಡಿಯೋಸ್ ನೋಡ್ತೀನಿ, ಸರಿ ಹೋಗುತ್ತೆ. ಹಾಂ, ಅದೇ ನನಗೆ ಮದ್ದು. ಫನ್ನಿ ವೀಡಿಯೋಸ್ ನೋಡಿದ್ರೆ ಒಂದು ಸ್ವಲ್ಪ ತಲೆನೋವು ಕಡಿಮೆ ಆಗುತ್ತೆ.
ಸ್ಟ್ರಾಂಗ್ ಬೇಕಾ?
ಏನಿಲ್ಲ, ಸಾಕು, ಮೀಡಿಯಮ್. ಸೊ ಅದಕ್ಕೆ ಫ್ರೆಂಡ್ಸ್, ಓದುವಾಗ ಟೀ ಕುಡಿಬೇಕು. ಮೈಂಡ್ ಆ್ಯಕ್ಟಿವ್ ಆಗುತ್ತೆ, ನಿದ್ದೆ ಬರಲ್ಲ, ಸ್ಟ್ರೆಂತ್ ಸಿಗುತ್ತೆ. ಟೀ ಕುಡಿದ್ರೆ ತಲೆನೋವು ಕಮ್ಮಿ ಆಗುತ್ತೆ. ಆಯಿತಾ?
ಸ್ಟ್ರಾಂಗ್ ಮಾಡ್ತಾ ಇದ್ದೀನಿ.
ತೋರಿಸ್ತೀನಿ ಟೀ ಹೇಗೆ ಮಾಡ್ತಾ ಇದ್ದಾರೆ ಅಂತ.
ಜಾಸ್ತಿ ಆಗಿದೆ ಒಂದು ಸ್ವಲ್ಪ.
ಸ್ಟವ್ ಕ್ಲೀನ್ ಮಾಡಬೇಕು. ಸಾಕು ಬಿಡ್ರಿ, ಏನೋ ಒಂಥರ ಸುಸ್ತಾಗ್ತಾಯಿದೆ. ಲೋ ಶುಗರ್ ಏನಾದರೂ ಆಗ್ಬಿಡ್ತಾ ಗೊತ್ತಾಗ್ತಾ ಇಲ್ಲ. ಟೀ ರೆಡಿಯಾಗಿದೆ. Thanks ರೀ ಟೀ ಮಾಡಿಕೊಟ್ಟಿದ್ದಕ್ಕೆ. Thank you so much. ಈ ಋಣನ ಯಾವತ್ತೂ ಮರೆಯಲ್ಲ.
ಏನು ಮತ್ತೆ ಟೀ ಮಾಡ್ಕೊಡ್ತೀಯ?
<laughs> ಮಾಡ್ಕೊಡ್ತೀನಿ.
ಇನ್ನೊಂದು ಕುಡಿಯೋದು.
ಸೊ ನಮ್ಮ ಯಜಮಾನ್ರು ಮಾಡಿಕೊಟ್ಟಿರೋ ಟೀ ಹೇಗಿದೆ ಅಂತ ಟೇಸ್ಟ್ ಮಾಡೋಣ. Not bad, ಚೆನ್ನಾಗಿದೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗು. ತುಂಬ ತಲೆನೋವ್ತಾ ಇದೆ, ಟೀ ಕುಡಿದು ಹಾಗೆ ಮಲ್ಕೊಂಬಿಡೋದಷ್ಟೇ. ಸೊ ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ ಫ್ರೆಂಡ್ಸ್. ಈ ಲಾಗ್ ನಿಮ್ಗೆ ಇಷ್ಟ ಆಯಿತಾ? ಈ ಲಾಗಲ್ಲಿ ನಾನು ಯಾವುದೂ ವಾಯ್ಸ್ ಓವರೇ ಕೊಟ್ಟಿಲ್ಲ, ಹಾಗೆ ಏನದು ಡೈರೆಕ್ಟಾಗೇ ವಿಡಿಯೋ ಮಾಡಿರೋದು ಇದೇ ಥರ. ಸೊ ಈ ಲಾಗ್ ಇಷ್ಟ ಆಯಿತಾ ಅಂತ ನನಗೆ ತಿಳಿಸ್ಕೊಡಿ. ಈ ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone. Bye, good night.